ಹುಲಿ ಸೇರಿದಂತೆ ಕಾಡು ಪ್ರಾಣಿಗಳ ಹಾವಳಿಗೆ ಕೊಡಗಿನ ಹಲವು ಗ್ರಾಮಗಳ ಜನ ತತ್ತರಿಸಿ ಹೋಗಿದ್ದು, ಕಾಡಂಚಿನ ಗ್ರಾಮಗಳಲ್ಲಿ ಕಾಣಿಸಿಕೊಳ್ಳುತ್ತಿರುವ ಹುಲಿ ಸೆರೆಗೆ ಅರಣ್ಯ ಇಲಾಖೆಯಿಂದ ಕೂಂಬಿಂಗ್ ಕಾರ್ಯಾಚರಣೆ ಆರಂಭವಾಗಿದೆ. ದುಬಾರೆ ಶಿಬಿರದಿಂದ ಸಾಕಾನೆಗಳಾದ ಶ್ರೀರಾಮ, ಗೋಪಿ ಹೆಸರಿನ ಆನೆಗಳು ಫೀಲ್ಡ್ಗಿಳಿದು ಹುಲಿ ಕಾರ್ಯಾಚರಣೆಗೆ ಮುಂದಾಗಿವೆ. ಕೊಡಗಿನ ponnampete ತಾಲೂಕಿನ ಬಿರುನಾಣಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತೆರಾಲು ಗ್ರಾಮದಲ್ಲಿ ಹುಲಿ ಪ್ರತ್ಯಕ್ಷವಾಗಿ ಇತ್ತೀಚೆಗೆ ಜನರಲ್ಲಿ ಭಯಭೀತಿ ನಿರ್ಮಾಣ ಮಾಡಿದೆ. ಶ್ರೀಮಂಗಲ, ಟಿ ಶೆಟ್ಟಿಗೇರಿ, ಕುರ್ಚಿ, ಬೀರುಗ, ಪರಕಟಕೇರಿ, ತೆರಾಲು, ಬಾಡರ್ಕೇರಿ ಸುತ್ತಮುತ್ತಲ ಗ್ರಾಮಗಳಲ್ಲಿ ಹುಲಿ ಉಪಟಳ ನೀಡ್ತಾ ಇದ್ದು, ಗ್ರಾಮಗಳ ಸುತ್ತಲಿನ ಕಾಫಿ ತೋಟ ಅಕ್ಕಪಕ್ಕದಲ್ಲಿ ಕಾಣಿಸಿಕೊಂಡು ಜನರ ಆತಂಕಕ್ಕೆ ಕಾರಣವಾಗಿದೆ. ತೋಟಗಳಿಗೆ, ಗದ್ದೆಗಳಿಗೆ ದನ ಕರುಗಳನ್ನು ಮೇಯಿಸಲು, ಕೃಷಿ ಚಟುವಟಿಕೆಗೆ ತೆರಳಲು ಜನ ಆತಂಕ ಪಡುತ್ತಿರುವ ಹಿನ್ನೆಲೆಯಲ್ಲಿ ಸಾಕಾನೆಗಳ ಸಹಾಯದಿಂದ ಹುಲಿ ಸೆರೆಗಾಗಿ ಕಾರ್ಯಾಚರಣೆ ಆರಂಭವಾಗಿದೆ. ಸಿಸಿ ಕ್ಯಾಮೆರಾ ಅಳವಡಿಸಿ ಗ್ರಾಮದ ಸುತ್ತಮುತ್ತಲಿನ ಕಾಫಿ ತೋಟಗಳಲ್ಲಿ ಕೂಂಬಿಂಗ್ ನಡೆಸಲಾಗ್ತಾ ಇದೆ. ಶಾರ್ಪ್ ಶೂಟರ್ಗಳು, ಅರವಳಿಕೆ ತಜ್ಞರು ಹಾಗೂ ಪಶು ವೈದ್ಯಾಧಿಕಾರಿಗಳು ಸ್ಥಳದಲ್ಲೇ ಬೀಡು ಬಿಟ್ಟಿದ್ದು, ಸ್ಥಳಕ್ಕೆ ರಾಜ್ಯ ವನ್ಯಜೀವಿ ಮಂಡಳಿಯ ಸದಸ್ಯ ಮೇರಿಯಂಡ sankrth pooviah ಆಗಮಿಸಿ ಕಾರ್ಯಾಚರಣೆಯ ಸಿದ್ಧತೆಗಳನ್ನು ಪರಿಶೀಲನೆ ನಡೆಸಿದ್ದಾರೆ.
ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರು, ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾಗಿರ್ತಕ್ಕಂಥ ಮಾನ್ಯ ಎಸ್ ಪೊನ್ನಣ್ಣನವರು Kodagu ಜಿಲ್ಲೆ ponnampete ತಾಲೂಕಿನ ಬಿರ್ನಾಣಿ ಭಾಗದಲ್ಲಿ ಏನು ಹುಲಿಯಿಂದ ಹಲವಾರು ಹಸುಗಳನ್ನು ಕೊಲ್ತಕ್ಕಂಥ ಪ್ರಕರಣಗಳು ನಡೆದಿದೆ. ತಕ್ಷಣ ಕಾರ್ಯಾಚರಣೆ ಮಾಡಿ ಅದನ್ನು ಅರವಳಿಕೆಯನ್ನು ಅಳವಡಿಸಿ ಸೆರೆ ಹಿಡಿಬೇಕು ಅಂತಕ್ಕಂಥ ಆದೇಶವನ್ನು ಅರಣ್ಯ ಸಚಿವರ ಜೊತೆ ಮತ್ತು ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳ ಜೊತೆ ಮಾತನಾಡಿ ಕೊಡಿಸಿದ್ದಾರೆ. ಈಗ ನೋಡಿ, ಈ ಭಾಗದಲ್ಲಿ ನಾಳೆ ಬೆಳಗ್ಗೆ ಕಾರ್ಯಾಚರಣೆ ಶುರು ಆಗ್ತಾ ಇದೆ. ದುಬಾರೆ ಶಿಬಿರದಿಂದ ಗೋಪಿ ಮತ್ತು ಶ್ರೀರಾಮ ಅಂತಕ್ಕಂಥ ಎರಡು ಆನೆಗಳು ಈಗಾಗಲೇ ಇಲ್ಲಿಗೆ ಬಂದಿದೆ. ಬೆಳಗ್ಗೆ ನಾಳೆ ಬೆಳಗ್ಗೆ ಅರವಳಿಕೆ ಅಳವಡಿಸ್ತಕ್ಕಂಥ ತಜ್ಞರು, ಪಶು ವೈದ್ಯಾಧಿಕಾರಿಗಳು ಮತ್ತು ನಮ್ಮಲ್ಲಿ ಇರ್ತಕ್ಕಂಥ ಅರಣ್ಯ ಇಲಾಖೆಯ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಗಳು ಮತ್ತು ಇದು ಸಂಬಂಧಪಟ್ಟಂಥ ಈ ಏನು ಆನೆ ಕಾರ್ಯಪಡೆ ಮತ್ತು ಕ್ಷಿಪ್ರ ಕಾರ್ಯಪಡೆ ಎಲ್ಲ ಸಿಬ್ಬಂದಿ ಸೇರಿಕೊಂಡು ಈ ಬಿರ್ನಾಣಿ, ತೆರಾಲು ಈ ಭಾಗ ಸುತ್ತಮುತ್ತ ನಾಲ್ಕು ಗ್ರಾಮಗಳಲ್ಲಿ ಕಾರ್ಯಾಚರಣೆ ಮಾಡ್ತಕ್ಕಂಥದ್ದು ಮತ್ತು ಆ ಹುಲಿಯನ್ನು ಸೆರೆ ಹಿಡಿದು ಹಿಡಿದು ಪುನರ್ವಸತಿ ಮಾಡ್ತಕ್ಕಂಥ ಕೆಲಸ ಆಗ್ತದೆ.
ಎಡ್ತೋಡ ಕೂಡ ಎಡ್ತೋಡಿ
ಅದು ಚಾರ್ಜ್ ಇಪ್ಪಲ್ಲ ಆನೆ ದಾಟಕ್ಕೆ ಮೇಲಕ್ಕೆ ಪೊಯ್ಯುವ ಪಟ ಪಟ.
ಬಾರಿ.
ಅದು ಈಗ ಹ್ಯಾಂಗಿಂಗ್ ನೆಲಗಂಟ ಹತ್ರ ಗಂಟೆ ಉಂಟು. ಮತ್ತು ಪರಾಣ ಸರ್ ನಂಬರ್ ನಂಗೆ ಮುಂದೆ ನಾಳೆ ಉಳ್ಳದ.
ಈಗ ಈಗ ನಿನಾಂದು ತನ್ನ ಮುಂದೆ
ಈಗ ನಾಳೆ ಕಾರ್ಯಾಚರಣೆ ಸ್ಟಾರ್ಟ್ ಮಾಡೋದು ಎಲ್ಲಿ ಎಣ್ಣಿತಾರುಳ್ಳಲ್ಲ. ಈಗ ನಮಗೆ ಏದೇದು ವಿಲೇಜ್ ತೆರಲು ಸುತ್ತಮುತ್ತ
ತೆರಾಲು ವೆಸ್ಟ್ ನಮ್ಮಲ್ಲೇ ಬಿರ್ನ.
ಅಲ್ಲಲ್ಲ, ಈಗ ಈ ಬೆಲ್ಟಲ್ಲಿ ತೆರಲು, ಪರ್ಕ ಪರ್ಕಟ್ಗೇರಿ,
ಇದು ತೆರಾಲು.
ಬಿರ್ಮಣಿ.
ಶ್ರೀಮಂಗಲ ಶ್ರೀಮಂಗಲ.
ಇದು ಇದು ಮಣ್ಣು ಹಾಕ್ತಲ್ಲ, ಏನಕ್ಕೆ ಏನಕ್ಕೆ ಸೊಳ್ಳೆಗಳಿಗೆ ಅದು.
ಸೊಳ್ಳೆ ಕುഞ്ഞು ಇದು ತೊಲಂಬೆ.
ಯಾಕಣ್ಣ?
ಬನ್ನಿ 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 ಬನ್ನಿ, ತೊಂದರೆ ಇಲ್ಲ, ಬನ್ನಿ ಬನ್ನಿ, ಹೋಗಿ ಹೋಗಿ, ಏನಿಲ್ಲ ಏನಿಲ್ಲ, ಬನ್ನಿ. ಸೈ ಏಯ್, ಇಲ್ಲ ಇಲ್ಲ, ಏನಿಲ್ಲ, ಹಿಂದೆ ಬರ್ತಾ ಇಲ್ಲ.
ಎಲ್ಲ ಆನೆ ದಾಟ್ತಂಗೆ.
ಕೊಡಕ್ಕೆಲ್ಲ.
ಮಾತಾಡಬೇಡಿ, ರೆಕ ಮಾತಾಡಬೇಡಿ, ರೆಕಾರ್ಡ್ ಇರುತ್ತೆ.
ಹೇಳಿದೆ ಹಂಗೆ ಮಾತಾಡೋದು ಅಂತ ಹಂಗೆ ಮಾಡಿದ್ದಾರೆ.
ಸೌಂಡ್ ಏನಾದ್ರು ಮಾಡ್ತೀರಾ? ಸೌಂಡು.